ನಮಸ್ಕಾರ ವೀಕ್ಷಕರೇ, ONSPOT News ಗೆ ಸ್ವಾಗತ. ನಾನು ಸಂಗೀತ. ಕರ್ನಾಟಕ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಭಾವಚಿತ್ರದ ಅನಾವರಣ ಕಾರ್ಯಕ್ರಮ ಜರುಗಿತು. ಕಲಬುರಗಿ ನಗರದ ಡಾಕ್ಟರ್ ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ಇಂದು ಜಿಲ್ಲಾಡಳಿತದಿಂದ ಕರ್ನಾಟಕ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಭಾವಚಿತ್ರವನ್ನು ವೇದಿಕೆಯ ಮೇಲಿರುವ ಅತಿಥಿ ಗಣ್ಯರು ಅನಾವರಣಗೊಳಿಸಿದರು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಸಕ ಎಂ ವೈ ಪಾಟೀಲ್ ಮಾತನಾಡಿದರು.
ಆ ಸಮಯದಲ್ಲಿ ಬಸವಣ್ಣನವರು ಇವತ್ತು ಮಂತ್ರಿಯಾಗಿ ಬಸವ ಕಲ್ಯಾಣ ಅದರ ಬೀಜನ ಏನು ಆಳ್ವಿಕೆಯಲ್ಲಿ ಅವರು ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡ್ತಿದ್ದು ನಿಮ್ಮ ಎಲ್ಲರಿಗೂ ತಿಳಿದ ಸಂಗತಿಯಾಗಿದೆ. ಅಂಥ ಸಮಯದಲ್ಲಿ ಇವತ್ತ ಅವರ ಸಿದ್ಧಾಂತ ಆ ಸಮಯದಲ್ಲಿ ಯಾರು ನಂಬಲಿಕ್ಕೆ ಆಗ್ತಾ ಇರಲಿಲ್ಲ ಅಂತ ಸಿದ್ಧಾಂತಗಳನ್ನು ನಮ್ಮೆದುರಿಟ್ಟರು. ಸಮಾನತೆ ಮತ್ತು ಕಾಯಕ ತತ್ವ ಅನೇಕ ಬದಲಾವಣೆಯ ಮಾರ್ಗವನ್ನು ನಮ್ಮೆಲ್ಲರಿಗೂ ತೋರಿಸಿಕೊಟ್ಟಿದ್ದು ವಿಶ್ವಗುರು ಬಸವಣ್ಣನವರು ಅಂತೇಳಿ ನಾವು ಸಾರಿ ಹೇಳಬೇಕಾಗ್ತದೆ. ಅಷ್ಟೇ ಅಲ್ಲ, ಆ ಸಮಯದಲ್ಲಿ ಅವರ ಸಿದ್ಧಾಂತವನ್ನ ಎಲ್ಲರಿಗೆ ಮುಟ್ಟಿಸುವಾಗ ಅನೇಕ ಸಾವು ನೋವುಗಳನ್ನು ಕಂಡರು, ಅನೇಕ ಶರಣರು ದಿಕ್ಕಪಾಲಾಗಿ ಹೋದರು, ವಚನಗಳು ಅನೇಕ ವಚನಗಳು ಅವು ಕಳೆದು ಹೋದವು. ಆದರೂ ಕೂಡ ಇವತ್ತು ಬಸವಣ್ಣನವರು ಪ್ರಸ್ತುತರಾಗಿದ್ದಾರೆ ನಮಗೆ. ಯಾಕಂದ್ರೆ ಅವರು ಒಂದೊಂದು ವಚನ ಇಡೀ ನಮ್ಮ ಜೀವನ ಉದ್ದಕ್ಕೂ ಕೂಡ ನಮಗೆ ಪಾಠವನ್ನು ಕಲಿಸುವಂತ ಒಂದು ವಚನಗಳಾಗಿವೆ. ಇವತ್ತ ಬಸವಣ್ಣನವರು ನಾವು ನೀವು ಎಲ್ಲ ತಿಳ್ಕೊಂಡಾಗೆ ಇವತ್ತು ವಚನ ಸಾಹಿತ್ಯ ಅಷ್ಟೇ ಸೀಮಿತ ಆಗಿಲ್ಲ, ನಿತ್ಯ ಜೀವನದಲ್ಲಿಯೂ ಕೂಡ ನಮಗೆ ಅವೆಲ್ಲ ಅವರು ಇವತ್ತು ಪ್ರಸ್ತುತವಾಗಿ ಈಗ ನಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ ಅಂತ ಕಲ್ಪನೆ ನಮ್ಮೆಲ್ಲರಿಗೂ ಬರ್ತಾ ಇದೆ. ಅದೇ ರೀತಿ ಇವತ್ತ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ ಅವಾಗ ಬಹಳ ಕಠಿಣ ಪರಿಶ್ರಮ ಪಟ್ಟು ವಚನ ಸಾಹಿತ್ಯವನ್ನು ಬರೆದರು. ಅವಾಗ ಅನೇಕ ಸಾವು ನೋವು ನೋವುಗಳನ್ನು ಕೂಡ ಅನುಭವಿಸೋದು ನಾವು ಕಂಡಿದ್ದೇವೆ. ಆದರೆ ಸ್ವತಂತ್ರ ಆದಮೇಲೆ ನಮಗೆ ನಮ್ಮ ಆಡಳಿತಕ್ಕೆ ಏನಾದರೂ ಒಂದು ನೀತಿ ನಿಯಮ ಬೇಕು ಅನ್ನೋ ದೃಷ್ಟಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೇತೃತ್ವದಲ್ಲಿ ಒಂದು ಸಂವಿಧಾನ ರಚನೆ ಆಗಿದೆ. ಇವತ್ತ ಏನು ಅವರ ಸ- ಸಂವಿಧಾನದ ಆಶಯ ಆಶಯಗಳು ಇವತ್ತ ಮನೆ ಮನೆಗೆ ಮುಟ್.
ಈ ಸಂದರ್ಭದಲ್ಲಿ ವಿವಿಧ ಧರ್ಮಗುರುಗಳು, ಶಾಸಕರಾದ ಅಲ್ಲಮಪ್ರಭು ಪಾಟೀಲ್, MY Patil, ಜಿಲ್ಲಾಧಿಕಾರಿ ಫೌಜಿಯಾ ತನರುಂ, ರೇವುನಾಯಕ ಬೆಳಮಗಿ, ನೀಲ್ಕಂಠರಾವ್ ಮೂಲ್ಗೆ, ಡಾಕ್ಟರ್ ಮೀನಾಕ್ಷಿ ಬಾಳಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲಬುರಗಿ. ಎಲ್ಲ ರೋಗಕ್ಕೆ ಬಿಎಂ ಮ್ಯಾಕ್ಸ್ ಆಸ್ಪತ್ರೆ ಮದ್ದು. ಖ್ಯಾತ ಅನುಭವಿ ವೈದ್ಯರ ತಂಡದಿಂದ ಪ್ರಾರಂಭಿಸಿರುವ ಬಿಎಂ ಮ್ಯಾಕ್ಸ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಚಿಕಿತ್ಸೆ. ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿರುವ ಸೌಲಭ್ಯಗಳು: major operation theatre, minor operation theatre, neuro surgery, laparoscopy surgery, vascular surgery, plastic surgery, cardiology, oncology, neurology, urology, nephrology, gastrology, paediatric surgery, orthopaedic and trauma, general surgery, general medicine, gynaecology, anaesthesia and critical care, rheumatology, E N T, dermatology, psychiatrist, A C and non A C, deluxe room, semi special rooms. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ರಿಂಗ್ ರಸ್ತೆ, Hagarga cross, Kalaburagi. Phone number seven zero nine double zero four one seven eight five.